ಚಪಾತಿಗೆ ಯಾವ ಥರ ಗ್ರೇವಿ ಮಾಡೋಣ ಅಂತ ನೋಡ್ತಾ ಇದ್ದೀರಾ? ಬೇರೆ ಥರ ಗ್ರೇವಿಗಳೆಲ್ಲ ತಿಂದು ಬೇಜಾರಾಗಿದೆಯಾ? ಮದುವೆ ಮನೆಯಲ್ಲಿ ಮಾಡುವಂತಹ ಹಿತ್ಕದ ಬೇಳೆ ಗೊಜ್ಜು ಮಾಡೋಣ ಒಂದ್ಸಲ. ತುಂಬ ಚೆನ್ನಾಗಿರುತ್ತೆ ಇದು, ಪೂರಿಗೆ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಅವರೆಕಾಯಿ ಏನು ಈಗೇನು ಸೀಸನ್ ಇಲ್ಲದೆ ಹೋದ್ರೂ ಸಿಗ್ತಾ ಇರುತ್ತೆ. ಹಾಗಾಗಿ ಒಂದ್ಸಲ ಹಿತ್ಕದ ಬೇಳೆ ಗ್ರೇವಿ ಮಾಡಿಕೊಂಡು ಗೊಜ್ಜು ಮಾಡಿಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನೋಡ್ಕೊಂಡು ಬರೋಣ ಬನ್ನಿ. ಹಲೋ ಸ್ನೇಹಿತರೆ, Ashwini Channelಗೆ ಸ್ವಾಗತ. ನಾನು ಇವತ್ತಿನ ರೆಸಿಪಿ ಏನು ಮಾಡ್ತಾ ಇದ್ದೀನಿ ಗೊತ್ತಾ? ಹಿತ್ಕದ ಬೇಳೆ ಗೊಜ್ಜು ಮಾಡ್ತಾ ಇದ್ದೀನಿ. ಇದು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ ರೊಟ್ಟಿಗೆಲ್ಲ. ಇದಕ್ಕೆ ಬೇಕಾಗಿರುವಂಥ ಐಟಮ್ಸ್ಗಳೆಲ್ಲ ಇಟ್ಟಿದ್ದೀನಿ, ಒಂದ್ಸಲ ನೋಡ್ಕೊಳ್ಳಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಳ್ತೀನಿ. ಫಸ್ಟು ಒಂದು ಪ್ಯಾನ್ ತಗೊಂಡು ಹುರ್ಕೋಬೇಕು, ಅದನ್ನು ರೆಡಿ ಮಾಡ್ಕೊಳ್ತೀನಿ. ಒಂದು ಪ್ಯಾನ್ ಇಟ್ಕೊಳ್ಳೋಣ. ಮಸಾಲೆನ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಹಿತ್ಕದ ಬೇಳೆ ಗೊಜ್ಜಿಗೆ ಚೆನ್ನಾಗಿರುತ್ತೆ. ಒಂದೆರಡು ಟೇಬಲ್ ಸ್ಪೂನು ಕುಕ್ಕಿಂಗ್ ಆಯಿಲ್ ಹಾಕೊಳ್ಳೋಣ. ಇದು ಸ್ವಲ್ಪ ಕಾದಾದ್ಮೇಲೆ ಬಿಸಿಯಾಗಿದೆ, ಒಂದು ಅರ್ಧ ಗಿಡ್ಡೆ ಬೆಳ್ಳುಳ್ಳಿ ಹಾಕೊಳ್ಳೋಣ, ಒಂದು ಅರ್ಧ ಇಂಚು ಶುಂಠಿ ಹಾಕೊಳ್ಳೋಣ, ಚಕ್ಕೆ ಒಂದು ಪೀಸು, ಒಂದು ನಾಲ್ಕು ಪೀಸ್ ಲವಂಗ ಹಾಕೊಳ್ಳೋಣ. ಹಾಗೆ ತೆಂಗಿನಕಾಯಿ ಒಂದು ಸ್ವಲ್ಪ ಹಾಕೊಳ್ಳೋಣ, ಒಂದೆರಡು ಟೇಬಲ್ ಸ್ಪೂನ್ ತುರಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಅರ್ಧ ಈರುಳ್ಳಿ, ಹಾಗೆ ಮೂರು ಟೊಮೆಟೊ ಹಾಕೊಳ್ಳೋಣ. ಇದನ್ನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗ್ಬೇಕು, ಆ ತರ ಫ್ರೈ ಮಾಡ್ಕೊಳ್ಳಿ. ಮಸಾಲೆ ಎಣ್ಣೆಲಿ ಚೆನ್ನಾಗಿ ಹುರಿದಷ್ಟು ಗೊಜ್ಜು ಚೆನ್ನಾಗಿರುತ್ತೆ, ಹಿತ್ಕದ ಬೇಳೆ ಗೊಜ್ಜು. ನೋಡಿ, ಆಲ್ಮೋಸ್ಟ್ ಸಾಫ್ಟ್ ಆಗ್ತಾ ಇದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ, ಹಾಗೆ ಮಟನ್ ಮಸಾಲ ಹಾಕೊಳ್ಳೋಣ. ನಾನ್ ವೆಜ್ ಮಸಾಲ ಅಂತ ಬರುತ್ತೆ, ಅದನ್ನ ಹಾಕೋಬೇಕು. ನಾನು ಒಂದೂವರೆ ಟೇಬಲ್ ಸ್ಪೂನ್ ಹಾಕೊಳ್ತಾ ಇದ್ದೀನಿ. ನಿಮ್ ಮನೇಲಿ ಅವೈಲೇಬಲ್ ಇಲ್ಲ ಅಂದ್ರೆ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ ಇಷ್ಟು ಹಾಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಖಾರ ಬೇಕೋ ಅಷ್ಟು ನೋಡ್ಕೊಂಡು. ನೋಡಿ, ಇದನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ರುಬ್ಕೊಂಡು ಬರೋಣ. ಆಮೇಲೆ ಡೈರೆಕ್ಟ್ ಕುಕ್ಕರಲ್ಲೇ ಮಾಡ್ಬಿಡೋಣ. ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಆಫ್ ಮಾಡ್ಬಿಟ್ಟು ಆರಕ್ಕೆ ಬಿಟ್ಬಿಡೋಣ. ನೋಡಿ, ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಗಿದೆ. ಈಗ ಒಗ್ಗರಣೆ ಮಾಡೋಣ ಬನ್ನಿ. ನೋಡಿ, ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಒಂದು ತ್ರೀ ಟೇಬಲ್ ಸ್ಪೂನು ಕುಕ್ಕಿಂಗ್ ಎಲ್ಲ ಹಾಕೊಳ್ಳೋಣ.
ಎಣ್ಣೆ ಚೆನ್ನಾಗಿ ಕಾಯ್ಲಿ. ಒಂದು ಹತ್ತು ಪುದೀನ ಎಲೆ ಹಾಕೊಳ್ಳೋಣ, ಫ್ಲೇವರ್ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಅರ್ಧ ಈರುಳ್ಳಿ, ಕರ್ಬೇವಿನ ಸೊಪ್ಪು ಚೆನ್ನಾಗಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡೋಣ. ಎಣ್ಣೆಲಿ ಈರುಳ್ಳಿ ಫ್ರೈ ಆಗಿದೆ. ಹಿತ್ಕದ ಬೇಳೆ ಮತ್ತೆ ಒಂದು ಆಲೂಗೆಡ್ಡೆ ಹಾಕೊಳ್ಳೋಣ. ಇದು ಒಂದು ತ್ರೀ ಫೋರ್ ಮೆಂಬರ್ಸ್ ತಿನ್ಬೋದು. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನು ಉಪ್ಪು ಹಾಕೊಳ್ಳೋಣ. ಹಾಗೆ ಒಂದು ಚಿಟಿಕೆ ಅರಿಶಿನ ಕೂಡ ಹಾಕೊಳ್ಳೋಣ, ಸಾಕು. ಇದನ್ನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗೋ ತನಕ. ನೋಡಿ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದಾದ್ಮೇಲೆ ರುಬ್ಬಿರೋಂಥ ಮಸಾಲೆ ಹಾಕ್ಬಿಡೋಣ. ನೋಡಿ, ಈಗ ರುಬ್ಬಿರೋಂಥ ಮಸಾಲೆ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಎಣ್ಣೆ ಮಸಾಲೆಲಿ ಕಾಳೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನೀರ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಎಷ್ಟು ಗಟ್ಟಿ ಬೇಕು ನೋಡ್ಕೊಂಡು, ಚಪಾತಿಗೆ ಬೇಕಾ ಮುದ್ದೆಗೆ ಬೇಕಾ ನೋಡ್ಕೊಂಡು. ಇದು ಮುದ್ದೆಗೂ ಕೂಡ ತಿನ್ಬೋದು, ಬಟ್ ನಾನ್ ಮಾಡ್ತಾ ಇರೋದು ಚಪಾತಿಗೋಸ್ಕರ. ಈಗ ಚಪಾತಿ ರೊಟ್ಟಿಗೋಸ್ಕರ. ಪೂರಿಗೂ ಚೆನ್ನಾಗಿರುತ್ತೆ. ನೋಡ್ಕೊಂಡು ಜಾಸ್ತಿ ಹಾಕೊಳ್ಬೇಡಿ ನೀರು, ತುಂಬಾ ತೆಳ್ಳ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಇನ್ನೊಂದ್ ಸ್ವಲ್ಪ ನೀರು ಹಾಕೊಳ್ತೀನಿ. ನೋಡಿ, ಇಷ್ಟು ತಿಕ್ಕಾಗಿರುತ್ತೆ. ನೀವು ಇನ್ನೂ ತೆಳ ಮಾಡ್ಕೊಳ್ಬೋದು. ನನಗೆ ಚಪಾತಿಗೆ ಆಗಿರೋದ್ರಿಂದ ಇಷ್ಟು ಸಾಕು. ಇದಕ್ಕೆ ಈ ಟೈಮಲ್ಲಿ ಉಪ್ಪು ಮತ್ತೆ ಖಾರ ನೋಡ್ಕೊಳ್ಳಿ, ಕಮ್ಮಿ ಆದ್ರೆ ಹಾಕೊಳ್ಳಿ. ನಾನು ಇದನ್ನ ಇದು ಮಾಡ್ಬಿಟ್ಟು ಒಂದು ವಿಷಲ್ ಕೂಗಿಸ್ತೀನಿ. ಈಗ ಜಾಸ್ತಿ ಕೂಗಿಸ್ಬೇಡಿ, ಒಂದ್ ವಿಷಲ್ ಮಾತ್ರ ಕೂಗಿಸಿ ಸಾಕು. ಹಿತ್ಕದ ಬೇಳೆ ಆಗಿರೋದ್ರಿಂದ ತುಂಬಾ ಬೆಂದೋಗ್ಬಿಡುತ್ತೆ. ಇಲ್ಲ ಇದೇ ತರನಾದ್ರೂ ನೀವು ಕುದಿಸ್ಕೊಳ್ಬೋದು. ನಾನು ಒಂದೇ ಒಂದು ವಿಜಿಲ್ ಹಾಕ್ತೀನಿ. ನೋಡಿ, ವಿಷಲ್ ಎಲ್ಲ ಹೋಗಿದೆ. ಈಗ ಓಪನ್ ಮಾಡೋಣ. ನೋಡಿ, ಗ್ರೇವಿ ರೆಡಿ ಆಗಿದೆ. ಈಗ ಸರ್ವಿಂಗ್ ಬೌಲ್ ಹಾಕೊಳ್ಳೋಣ ಬನ್ನಿ. ನೋಡಿ, ಹಿತ್ಕದ ಬೇಳೆ ಗೊಜ್ಜು ರೆಡಿಯಾಗಿದೆ. ಚಪಾತಿಯೊಂದಿಗೆ ಸರ್ವ್ ಮಾಡ್ತಾ ಇದ್ದೀನಿ.